ಸ್ನೇಹಿತರೆ ನಮಸ್ಕಾರ, ನಾನು ಲಕ್ಕಿ. ನನಗೆ ಕರ್ನಾಟಕ ಅಂದ ತಕ್ಷಣ ನೆನಪಾಗೋದು ಎರಡು ಮೇನ್ ಸಿಟಿಗಳು, ಒಂದು ಬೆಂಗಳೂರು, ಇನ್ನೊಂದು ಹುಬ್ಳಿ ಧಾರವಾಡ. ಬೆಂಗಳೂರಂತೂ ಇಲ್ಲೇ ಕೆಲಸ ಮಾಡ್ಕೊಂಡಿದ್ವಿ, ಒಂದಷ್ಟು ನೋಡಿದ್ವಿ. ಹುಬ್ಳಿ ನಾನು ನೋಡೇ ಇಲ್ಲ. ಹುಬ್ಳಿ ನೋಡ್ಬೇಕಂತ ತುಂಬ ದಿನಗಳ ಆಸೆ. ಒಂದು 10 ವರ್ಷಗಳ ಹಿಂದೆ ಒಂದು ಕಾರ್ಯಕ್ರಮಕ್ಕೆ ಹುಬ್ಳಿಗೆ ಹೋಗಿದ್ವಿ. ಅದೇ ನನ್ನ ಫಸ್ಟ್ ಫಸ್ಟ್ ಟೈಮ್ ಹುಬ್ಳಿಗೆ ಹೋಗಿ ರೀಚ್ ಆಗ್ತಿದ್ದಂಗೆ ನನ್ನ ಕಾರ್ಯಕ್ರಮಕ್ಕಿಂತ ಹುಬ್ಳಿ ಸಿಟಿ ನೋಡಬೇಕು ಅನ್ನೋ ಆಸೆ, ತುಂಬ ದಿನಗಳ ಕನಸು. ನಾನು ಅಲ್ಲಿ ರೀಚ್ ಆಗಿದ ತಕ್ಷಣ ಊಟ ಮಾಡಿಕೊಂಡು ಕಾರ್ಯಕ್ರಮ, ಎಲ್ಲರೂ ಕಾರ್ಯಕ್ರಮಕ್ಕೆ ಪ್ರಿಪ್ರೇಷನ್ಗೆ ಹೋದರೆ, ನಾನು ಮತ್ತು ನಮ್ಮ ಇನ್ನೊಬ್ಬ ಡೈರೆಕ್ಟ್ರು ಹುಬ್ಳಿ ಸಿಟಿ ನೋಡೋಣ ಅಂತ ಅಲ್ಲಿ ಒಂದು ಆಟೋ ಮಾಡಿಕೊಂಡು ಹುಬ್ಳಿ ಸಿಟಿ ಎಲ್ಲ ರೌಂಡ್ ಹೊಡೆದ್ವಿ 10 ವರ್ಷಗಳ ಹಿಂದೆ. ಓಕೆ, ಅಷ್ಟಾಗಿ ಅಭಿವೃದ್ಧಿ ಕಾಣಿಸ್ಲಿಲ್ಲ ನಮಗೆ. ರಸ್ತೆಗಳೆಲ್ಲ ತುಂಬ ಕೆಟ್ಟದಾಗಿತ್ತು ಸಿಟಿ ಒಳಗಡೆ. ಓಕೆ, ಇರಲಿ, ಆ ವಿಚಾರ ಬೇಡ. ಅದಾದ ಮೇಲೆ ಮತ್ತೊಮ್ಮೆ, ಅಂದರೆ 2025 ಜೂನ್ ಇದೇ ತಿಂಗಳಲ್ಲಿ ಒಂದು ಬಿಸ್ನೆಸ್ ಮೀಟಿಂಗ್ ಸಂಬಂಧಪಟ್ಟಂಗೆ ನಮ್ಮ ಸಾರ್ ಜೊತೆ ಹುಬ್ಳಿಗೆ ಹೋಗಿದ್ದೆ. ಅಲ್ಲೇ ಚೆನ್ನಮ್ಮ ಸರ್ಕಲ್ ಹತ್ರ ಅಲ್ಲೊಂದು ರೂಮಲ್ಲಿ ಉಳ್ಕೊಂಡ್ವಿ. ಬೆಳಗ್ಗೆನೇ ಅಲ್ಲೇ ಹೋಟ್ಲಲ್ಲೇ ಇಡ್ಲಿ ಸಾಂಬಾರು ತಿಂದ್ವಿ, ಸೂಪರಾಗಿತ್ತು. ಅದಾದ ಮೇಲೆ ಬಿಸ್ನೆಸ್ ಮೀಟಿಂಗ್ ಸಂಬಂಧಪಟ್ಟವರೆಲ್ಲ ಬಂದರು, ಮೀಟಿಂಗ್ ಎಲ್ಲ ಮುಗೀತು. ಒಂದು 3 ಗಂಟೆಗೆ ಮೀಟಿಂಗ್ ಮುಗೀತು. ಅದಾದಮೇಲೆ ಅಲ್ಲೇ ಬಸ್ ಸ್ಟಾಪಲ್ಲೇ ಬಸವೇಶ್ವರ ಖಾನಾವಳಿ ಅಂತ ಅನ್ಕೋತೀನಿ, ಅಲ್ಲೇ ಊಟ ಮಾಡಿದ್ವಿ. ಊಟ ಎಲ್ಲ ಮುಗಿಷ್ಟರಲ್ಲಿ 4:30 ಆಯಿತು. ನಮಗೆ ಬಸ್ಸು ರಿಟರ್ನ್ ಬೆಂಗಳೂರಿಗೆ 10:30ಗೆ ಇದ್ದಿದ್ದು. ಇನ್ನು ಕತ್ಲಾಗೋದಕ್ಕೆ 1.5 ಅವರ್ ಇತ್ತಲ್ಲ, 4:30ಯಿಂದ 5:30, 6:30, 2 ಅವರ್ ಇತ್ತಲ್ಲ. 2 ಅವರ್ ಏನು ಮಾಡೋದು? ಹೊಸ ಜಾಗ, 10 ವರ್ಷದ ಆದಮೇಲೆ ಹುಬ್ಳಿಗೆ ಬಂದಿದ್ದೀನಿ, ಮತ್ತೊಮ್ಮೆ ಹುಬ್ಳಿ ನೋಡೋಣ ಅನ್ನೋ ಆಸೆ ನನಗೆ. ನಮ್ಮ ಸಾರಿಗೆ ಕರೆದೆ, ಅವರು ಇಲ್ಲ ನಾನು ಬರೋದಿಲ್ಲ, ನೀವು ಹೋಗಿ ಅಂದರು. ಸರಿ, ಏನು ಮಾಡೋದು, ಲೋಕಲ್ ಯಾರನ್ನ ಕೇಳಿದೆ, ಇಲ್ಲಿ ಹುಬ್ಳಿ ನಿಯರ್ ನೋಡುವಂಥದ್ದು ಏನಿದೆ ಅಂದರೆ ಎರಡು ಮಠಗಳಿದೆ ಅಂತ ಹೇಳಿದ್ರು ಹುಬ್ಳಿ ಸಿಟಿ ಒಳಗಡೆ. ಹೋದ್ ಸರಿ ಬಂದಾಗ ಒಂದು ಮಠ ನೋಡಿದ್ದೆ ನಾನು, ಆ ಮಠದ ಹೆಸರು ಮರ್ತೋಗಿದ್ದೀನಿ. ಆಮೇಲೆ ಇನ್ನೊಂದು ನವಿಲ್ಗರಿ ಡ್ಯಾಮ್ ಅಂತ ಅನ್ಕೋತೀನಿ, ಅದು ಹುಬ್ಬಳ್ಳಿ ಧಾರವಾಡಕ್ಕೆ ಕುಡಿಯೋ ನೀರು ಸರಬರಾಜಾಗುವಂಥ ಜಾಗ, ಅದು ನೋಡಿದ್ದೆ ನಾನು ಅವತ್ತು ಬಂದಾಗ. ಸರಿ, ಇನ್ನು ಬೇರೆ ಏನು ಕೇಳಿದಾಗ ಅವ್ರು ಯಾರೋ ಹೇಳಿದ್ರು, ನಮ್ಮ ಮಾಮೂಲಿ ಮಲ್ಲೇಶ್ವರಮಲ್ಲಿ ಇದೆಯಲ್ಲ ಲೇಕ್, ಆ ಥರದ ಉಣ್ಕಲ್ ಲೇಕ್ ಇದೆ ಸರ್ ಅಂತಂದರು. ಸರಿ ಅಂದ್ಬಿಟ್ಟು ನಾನು ನಡ್ಕೊಂಡು ಬಂದೆ. ಒಂದಷ್ಟು ದೂರ ಬಂದು ಅಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಬಸ್ಗಳು ಬೇರೆ ಬೇರೆ ಕಡೆ ಎಲ್ಲ ಹೋಗ್ಬೇಕಿತ್ತು. ಯಾವುದೋ ಒಂದು ಟರ್ನಿಂಗಲ್ಲಿ ಬಂದು ನಿಂತ್ಕೊಂಡೆ, ಒಂದು BMTC bus ಥರ ಬಂತು, ಅದೆಲ್ಲ ಹತ್ಬಿಟ್ಟೆ ನಾನು. ಆ ಬಸ್ ಹೋಗ್ತಾ ಇದೆ, ಎಷ್ಟೊತ್ತಾದ್ರು ಕಂಡಕ್ಟ್ರ್ ಬರಲಿಲ್ಲ. ನನಗೆ ಭಯ ಆಯಿತು, ಟಿಕೆಟ್ ಬೇರೆ ತೊಗೊಂಡಿಲ್ಲ, ಚೆಕ್ಕಿಂಗ್ ಬಂದರೆ ಏನಪ್ಪ ಗತಿ ಅಂದ್ಬಿಟ್ಟು ಹೋಗಿ ಡ್ರೈವರ್ನ ಕೇಳಿದೆ, ಸರ್ ಕಂಡಕ್ಟ್ರಲ್ಲಿ ನಾನು ಟಿಕೆಟ್ ತೊಗೊಂಡಿಲ್ಲ ಅಂದೆ. ಅವ್ರು ಬಾಯಿ ತುಂಬ ಪಾನ್ ಪರಾಗ ಏನೋ ಇತ್ತು ಅಂತ ಅನ್ಕೋತೀನಿ, ಅವರು ಬಾಯೇ ತೆಗ್ದಿಲ್ಲ. ಹ್ಞೂ ಹ್ಞೂ ಅಂದರು. ಅಂದರೆ BMTC bus stop ಥರದೊಂದು ಸಣ್ಣ ಬಸ್ ಸ್ಟಾಪ್ ಇತ್ತು. ಓ, ಆವಾಗ ನಂಗೆ ಫ್ಲಾಶ್ ಆಯಿತು, ಇದು ಮೆಟ್ರೋ ಥರ ಅಂತ. ಆವಾಗ ಅಲ್ಲಿ ಇಳಿದು ಹೋದೆ. ಅದು ಮಾಮೂಲಿ ಲಾಕ್ ಆಗೋಯ್ತು, ಆಚೆ ಹೋಗೋಕ್ಕಾಗ್ತಿಲ್ಲ. ಅಲ್ಲಿದ್ದ ವರ್ಕ್ ಮಾಡೋರೆಲ್ಲ ನನ್ನೇ ನೋಡಿದ್ರು. ನಾನು ಹೇಳಿದೆ, ನಾನು ಈ ಥರ ಸರ್ಕಲ್, ಯಾವ ಸರ್ಕಲ್ ಹೆಸರು ಏನು ಗೊತ್ತಿಲ್ಲ, ಅಲ್ಲಿ ನಿಲ್ತು ಬಸ್ಸಲ್ಲಿ ಹತ್ಕೊಂಬಿಟ್ಟೆ, ಟಿಕೆಟ್ ತೊಗೊಂಡಿಲ್ಲ ನಾನು, ಕಂಡಕ್ಟರ್ ಇರಲಿಲ್ಲ, ನನಗೆ ಇದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ, ನಾನು ಉಣ್ಕಲ್ ಡ್ಯಾಮ್ಗೆ ಹೋಗ್ಬೇಕು ಅಂತ ಅಂದೆ. ಅವರು ಸತ್ಯ ಇರ್ಬೋದು ಅಂತ ಅಂದ್ಕೊಂಡು ಅವರು ಸತ್ಯನೇ, ಆವಾಗ ಅಲ್ಲೇ ಇರಪ್ಪ ಅಂದ್ಬಿಟ್ಟು 20 ರೂಪಾಯಿ ಇಸ್ಕೊಂಡು ನನಗೆ ಟಿಕೆಟ್ ಕೊಟ್ಟರು. ಬಸ್ ನಂಬರ್ ಹೇಳಿದ್ರಿ, ಬಸ್ ಹತ್ಕೊಳ್ಳಿ ಅಲ್ಲಿ ಹೋಗುತ್ತೆ ಅಂದರು. ಸರಿ ಅಂತ ಅಲ್ಲಿ ಬಸ್ ಹತ್ಕೊಂಡು ಉಣ್ಕಲ್ ಡ್ಯಾಮ್ಗೆ ಹೋದೆ. ಉಣ್ಕಲ್ ಡ್ಯಾಮ್ ಸೂಪರ್ ಆಗಿತ್ತು. ಫುಲ್ ಎಲ್ಲ ರೌಂಡ್ ಹೊಡೆದು ಫೋಟೋ ವಿಡಿಯೋಗಳೇ ಮಾಡಿಕೊಂಡೆ. ಅದಾದಮೇಲೆ ಸುತ್ತಲೂ ಸ್ವಲ್ಪ ತುಂಬ ಗಲೀಜೆಲ್ಲ ಇತ್ತು, ಇರಲಿ. ಅದಾದಮೇಲೆ ಉಣ್ಕಲ್ ಡ್ಯಾಮಲ್ಲಿ ಒಂದು ಬಾಕ್ಸ್ ಟೈಪು ಪೈಪ್ಗಳಲ್ಲಿ ಅಲ್ಲಲ್ಲಲ್ಲ ಒಂದಷ್ಟು ಬಾಕ್ಸ್, ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಬಾಕ್ಸ್ ಟೈಪ್ ಎಲ್ಲ ಮಾಡಿದರು. ಇದೇನೋ ಒಂಥರ ಡಿಫ್ರೆಂಟ್ ಆಗಿದೆಯಲ್ಲ, ಏನಿರ್ಬೋದು ಅಂತ ಲೋಕಲ್ ಯಾರನ್ನೋ ಕೇಳಿದೆ. ಅವರು ಹೇಳಿದ್ರು, ಡ್ಯಾಮಲ್ಲಿ ಕಸ ಕಡ್ಡಿಗಳೆಲ್ಲ ಜಾಸ್ತಿ ಆಗುತ್ತೆ, ಮತ್ತು ಎಕ್ಸ್ಟ್ರಾ ಗಲೀಜು ಗಿಡಗಳೆಲ್ಲ ಬರುತ್ತೆ, ಅದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ಇದು ಹಾಕಿದ್ದಾರೆ. ಇದಂದರೆ ಆ ಕಡೆ ಈ ಕಡೆ ಮೂವ್ಮೆಂಟ್ ಆಗ್ತಾ ಇರೋದ್ರಿಂದ ಗಿಡಗಳು ಬೆಳೆಯೋದಕ್ಕೆ ಆಗೋದಿಲ್ಲ ಅಂತ ಲೋಕಲ್ ಅಲ್ಲಿದ್ದವರು ಒಬ್ಬ ಹುಡುಗ ಹೇಳ್ದ. ಅದು ನನಗೆ ಅಷ್ಟಾಗಿ ಗೊತ್ತಿಲ್ಲ ಅದ್ರ ಬಗ್ಗೆ. ಆಮೇಲೆ ಮತ್ತೆ ಲೈಟಿಂಗ್ಸ್ ಎಲ್ಲ ಇದೆಯಂತೆ ಆ ಪೈಪ್ಗಳಲ್ಲಿ, ನೈಟು ತುಂಬ ಚೆನ್ನಾಗಿರುತ್ತೆ ಸರ್ ನೋಡೋದಕ್ಕೆ ಅಂತಂದರು. ಓಕೆ, ಅದು ನೋಡಿಕೊಂಡು ಆಮೇಲೆ ಮತ್ತೆ ಅಲ್ಲೇ ಬಸ್ ಸ್ಟಾಪ್ ಇತ್ತು. ಬಸ್ಸಲ್ಲಿ ಹೋಗೋದು ಯಾಕೆ, ಹೆಂಗೆ ನಡ್ಕೊಂಡು ಹೋಗ್ಬಿಟ್ರೆ ಹಂಗೆ ವಾಕಿಂಗ್ ಆಗೋಗುತ್ತಲ್ಲ 7 ಕಿಲೋಮೀಟ್ರ್ ಅಂದ್ಬಿಟ್ಟು ನಾನು ಬಸ್ ಹತ್ತಲಿಲ್ಲ. ಅಲ್ಲಿಂದ ಹಾಗೇ ನಡ್ಕೊಂಡು ಬರ್ತಾ ರಸ್ತೆಯಲ್ಲಿ ಏನೇನು ಸಿಗುತ್ತೆ ಅದನ್ನೆಲ್ಲ ವಿಡಿಯೋ ಮಾಡಿಕೊಂಡು ನೋಡಿಕೊಂಡು ಬಂದೆ. ಫಸ್ಟ್ ಒಂದು ಚರ್ಚ್ ಬಂತು, ಆಮೇಲೆ ಏನೋ ದೊಡ್ಡದೊಂದು ಕಾಲೇಜ್ ಇತ್ತು. ಆ ಥರದ್ದೆಲ್ಲ ನೋಡ್ಕೊಂಡು ನೋಡ್ಕೊಂಡು ನೀವು ವಿಡಿಯೋದಲ್ಲಿ ನೋಡಿರ್ತೀರ ನನಗೇನೇನು ರಸ್ತೆಯಲ್ಲಿ ಉಣ್ಕಲ್ ಡ್ಯಾಮಿಂದ ಚೆನ್ನಮ್ಮ ಸರ್ಕಲ್ವರೆಗೂ ಬರೋವರೆಗೂ ಏನೇನು ಸಿಗ್ತದೆ ಎಲ್ಲನೂ ವಿಡಿಯೋ ಮಾಡಿದ್ದೀನಿ. ವಿದ್ಯಾನಗರ ಅಂತ ಒಂದು ಏರಿಯಾ ಬಂತು, ಅಲ್ಲೊಂದು ಸಣ್ಣ ಪಾರ್ಕ್ ಇತ್ತು, ಪಾರ್ಕ್ ಹೋದೆ, ಅಲ್ಲೊಂದು ರೌಂಡ್ ನೋಡಿದೆ. ಆ ಪಾರ್ಕಲ್ಲೇ ಒಂದು ಚಿಕ್ಕದು ದೇವಸ್ಥಾನ ಇತ್ತು, ಅದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಮತ್ತು ಹಾಗೆ ನೋಡಿಕೊಂಡು ಬಸ್ ಸ್ಟಾಪಿಗೆ ಬಂದೆ. ಬಂದು ಅಲ್ಲಿ ಸ್ಟ್ರೀಟಲ್ಲಿ ರಾತ್ರಿ 9 ಗಂಟೆಯಲ್ಲಿ ಪಡ್ಡು ಊಟ ಮಾಡಿಕೊಂಡು 10:30ಗೆ ಬಸ್ ಇತ್ತಲ್ಲ, ಅಲ್ಲೋಗಿ ನಿಂತ್ಕೊಂಡ್ವಿ. ಬಸ್ ಹತ್ಕೊಂಡು ಮತ್ತು ಬೆಂಗಳೂರಿಗೆ ವಾಪಸ್ ಬಂದ್ವಿ. ನನಗೆ ಈ ಸರಿ ತುಂಬ ಚೆನ್ನಾಗಿ ಅನ್ನಿಸ್ತು ಹುಬ್ಳಿ, ತುಂಬ ಚೆನ್ನಾಗಿದೆ, ಸ್ವಲ್ಪ ಅಭಿವೃದ್ಧಿ ಕೂಡ ಆಗಿದೆ ಅಂತ ಅನ್ನಿಸ್ತು. ಮತ್ತು ಹುಬ್ಳಿ ಕಡೆ ಯಾವಾಗ ಬರ್ತೀನೋ ನನಗೆ ಗೊತ್ತಿಲ್ಲ. ಇರಲಿ, ಸಾಕು ಅನ್ಕೋತೀನಿ ಇಷ್ಟೇ. ನಮಸ್ಕಾರ, thank you.